ಕಳೆದ 2-3 ದಿನಗಳಿಂದ Udupi ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ನಿನ್ನೆ ಅಂತೂ ಧಾರಾಕಾರವಾಗಿ ಮಳೆ ಬರ್ತಾ ಇತ್ತು. ಸೊ ಅನೇಕ ಮನೆಗಳಿಗೆ ನೀರುಗಳು ಕೂಡ ನುಗ್ತಾ ಇದೆ. ಇವತ್ತು ನಾವಿರುವಂಥದ್ದು Udupi ಯ ಬನ್ನಂಜೆ ಭಾಗದಲ್ಲಿ. ತಾವು ದೃಶ್ಯದಲ್ಲಿ ನೋಡ್ತಿರಬಹುದು ಯಾವ ರೀತಿಯಲ್ಲಿ ನೀರು ತುಂಬಿಕೊಂಡಿದೆ ಅನ್ನುವಂಥದ್ದು. ಸೊ ಅನೇಕ ಮನೆಗಳಿಗೆ ಇದು ತೊಂದರೆಯಾಗ್ತಾ ಇದೆ. ತಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಅಲ್ಲಿ ನಡ್ಕೊಂಡು ಬರ್ಲಿಕ್ಕೂ ಕೂಡ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಸೊ ಅನೇಕ ಮನೆಗಳಿಗೆ ಮನೆಯ ಒಳಗಡೆ ನೀರು ನುಗ್ಗಿರುವಂಥದ್ದು. ಇದು ಪ್ರತಿ ಬಾರಿ ಮಳೆಗಾಲದಲ್ಲಿ ಇಲ್ಲಿಯ ಜನರಿಗೆ ಆಗ್ತಾ ಇರುವಂತಹ ಒಂದು ಸಮಸ್ಯೆ ಅಂತ ಹೇಳ್ಬಹುದು. ವಾಹನ ಸವಾರರು ಕೂಡ ಹೋಗ್ಲಿಕ್ಕೆ ಪರದಾಡ್ತಾ ಇದ್ದಾರೆ. ಅವರಿಗೆ ಹೋಗ್ಲಿಕ್ಕೆ ಅಲ್ಲಿ ದಾರಿ ಎಲ್ಲಿದೆ ಅನ್ನುವಂಥದ್ದು ಕೂಡ ಗೊತ್ತಾಗುವುದಿಲ್ಲ. ತಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಸೊ ಅಲ್ಲಿಬ್ರು ಹೋಗ್ತಾ ಇದ್ದಾರೆ ಸ್ಕೂಟಿಯಲ್ಲಿ. ಅಲ್ಲಿ ರೋಡ್ ಎಲ್ಲಿ ಉಂಟು, ಎಲ್ಲಿ ಹೊಂಡ ಉಂಟು ಅನ್ನೋದು ಕೂಡ ಅವರಿಗೆ ಗೊತ್ತಾಗ್ತಾ ಇಲ್ಲ. ಅಷ್ಟು ಒಂದು ಕಷ್ಟವನ್ನ ಇಲ್ಲಿ ಅನುಭವಿಸ್ತಾ ಇದ್ದಾರೆ. ಪ್ರತಿ ಬಾರಿಯೂ ಕೂಡ ಮಳೆಗಾಲದಲ್ಲಿ ಇಲ್ಲಿಯ ಜನರಿಗೆ ಇದೊಂದು ಸಮಸ್ಯೆಯಾಗಿ ಮಾರ್ಪಾಡಾಗಿದೆ. ಅನೇಕ ಮನೆಗಳಿವೆ ಈ ಭಾಗದಲ್ಲಿ. ಪ್ರತಿಯೊಬ್ಬರು ಕೂಡ ತಮ್ಮ ಸಮಸ್ಯೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ಮಳೆಗಾಲದಲ್ಲಿ ನಮಗೆ ಅನೇಕ ರೀತಿಯಾದಂತಹ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದು. ಸೊ ನಿನ್ನೆ ಅಧಿಕ ರೀತಿಯಲ್ಲಿ ಮಳೆ Udupi ಜಿಲ್ಲೆಯಲ್ಲಿ ಆಗಿದೆ. ಸೊ ಇವತ್ತು ದಕ್ಷಿಣ ಕನ್ನಡದಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಿದ್ದಾರೆ. ಆದರೆ Udupi ಯಲ್ಲಿ ಯಾವುದೇ ರಜೆಯನ್ನು ಘೋಷಣೆ ಮಾಡಲಿಲ್ಲ. ಇನ್ನು ಮೀನುಗಾರರಿಗೆ ಸಮುದ್ರಕ್ಕೆ ಇಳಿಯದಂತೆ ಜಿಲ್ಲಾಧಿಕಾರಿಯವರು ಕೂಡ ಆದೇಶವನ್ನ ಹೊರಡಿಸಿದ್ದಾರೆ. ಯಾಕಂತ ಹೇಳಿದ್ರೆ ಅಧಿಕ ಧಾರಾಕಾರವಾಗಿ ಮಳೆ ಆಗ್ತಾ ಇರುವುದರಿಂದ ಈ ಸಂದರ್ಭದಲ್ಲಿ ಮೀನುಗಾರರು ಮೀನನ್ನ ಹಿಡಿಯುವುದು ಕೂಡ ಕಷ್ಟ. ಯಾಕಂತ ಹೇಳಿದ್ರೆ ತುಂಬಾ ಮಳೆ ಬರ್ತಾ ಇದೆ, ತುಂಬಾ ತೊಂದರೆ ಆಗ್ತದೆ ಈ ಸಂದರ್ಭದಲ್ಲಿ ಅವರು ಸಮುದ್ರಕ್ಕೆ ಇಳಿಯುವಂಥದ್ದು. ಸೊ ಹಾಗಾಗಿ ಯಾವುದೇ ಕಾರಣಕ್ಕಾಗಿ ನೀವು ನೀರಿಗೆ ಇಳಿಯಬಾರದು, ಸಮುದ್ರಕ್ಕೆ ತೆರಳಿ ಮೀನುಗಾರಿಕೆಯನ್ನ ನಡೆಸಬಾರದು ಅನ್ನುವಂಥದ್ದನ್ನು ಕೂಡ ಜಿಲ್ಲಾಧಿಕಾರಿ ಅವರು ಹೇಳಿದ್ದಾರೆ. ಸೊ ನಿನ್ನೆಯಿಂದ Udupi ಯಲ್ಲಿ ಸುಮಾರು ಮಳೆ ಬರ್ತಾ ಇದೆ. ತಾವು ನೋಡ್ತಾ ಇದ್ರಿ ದೃಶ್ಯದಲ್ಲಿ ಎಷ್ಟು ನೀರು ಇಲ್ಲಿ ತುಂಬಿಕೊಂಡಿದೆ ಅನ್ನುವಂಥದ್ದು. ಸೊ ಇನ್ನು ಇದೇ ರೀತಿ ಮಳೆ ನಿರಂತರವಾಗಿ ಸುರಿತಾ ಇದ್ರೆ ಇಲ್ಲಿಯ ಜನರಿಗೆ ತುಂಬಾ ಕಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ಒಂದು ದಿನ ಅಧಿಕ ಮಳೆ ಬಂದಿರುವುದರಿಂದ ಇಲ್ಲಿ ಈ ರೀತಿಯ ಸಮಸ್ಯೆ ಆಗಿದೆ. ಇನ್ನು ನಿರಂತರವಾಗಿ 2-3 ದಿನಗಳ ಕಾಲ ಮಳೆ ಬರ್ತಾ ಇದ್ರೆ ಸೊ ಇಲ್ಲಿಯ ಜನರಿಗೆ ಎಲ್ಲಿಗೆ ಹೋಗ್ಲಿಕ್ಕೂ ಕೂಡ ಆಗುವುದಿಲ್ಲ. ಸೊ ವಾಹನಗಳಿಗೂ ಕೂಡ ಹೋಗ್ಲಿಕ್ಕೆ ಆಗುವುದಿಲ್ಲ, ಜನರಿಗೆ ನಡ್ಕೊಂಡು ಕೂಡ ಹೋಗ್ಲಿಕ್ಕೆ ಆಗುವುದಿಲ್ಲ. ಕೆಲವೊಂದು ಮನೆಗಳಲ್ಲಿ ತುಂಬಾ ಜನರು ಇರ್ತಾರೆ, ಸಣ್ಣ ಪುಟ್ಟ ಮಕ್ಕಳು ಕೂಡ ಇರ್ತಾರೆ. ಒಂದು ವೇಳೆ ಮನೆಗೆ ನೀರು ನುಗ್ಗಿದ್ರೆ ಏನ್ ಮಾಡುವುದು, ಅವ್ರು ಎಲ್ಲಿಗೆ ಹೋಗುವುದು, ಎಲ್ಲಿಗೆ ಹೋಗಿ ಕುಳಿತುಕೊಳ್ಳುವುದು? ಸೊ ಇದೆಲ್ಲ ಸಮಸ್ಯೆಗಳು ಎದುರಾಗ್ತದೆ. ಸೊ ಈ ಕಳೆದ ಹಲವು ವರ್ಷಗಳಿಂದ ಈ ಭಾಗದ ಜನರಿಗೆ ಮಳೆಗಾಲದಲ್ಲಿ ಇದು ಆಗ್ತಾ ಇರುವಂತಹ ಸಮಸ್ಯೆ. ತಾವು ನೋಡ್ತಾ ಇದ್ದೀರಿ, ಅಲ್ಲೆಲ್ಲ ಮನೆಗಳಿವೆ, ಈ ಕಡೆಯೂ ಕೂಡ ಮನೆಗಳಿವೆ. ಸೊ ಅವರೆಲ್ಲರೂ ಕೂಡ ಹೊರಗಡೆ ಬರ್ಲಿಕ್ಕೆ ಆಗುವುದಿಲ್ಲ. ಹೊರಗಡೆ ಬಂದ್ರೆ ಇಲ್ಲಿ ಎಲ್ಲಿ ಅಂತ ನಡ್ಕೊಂಡು ಹೋಗುವುದು, ನೀರಲ್ಲಿ ಎಲ್ಲಿಗೆ ಹೋಗುವುದು? ಹಾಗೆ ವೀಕ್ಷಕರೇ, ಇನ್ನು Udupi ಯಲ್ಲಿ ಕೃತಕ ನೆರೆ ಸೃಷ್ಟಿಯಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಇನ್ನು ರೋಡ್ಗಳೆಲ್ಲ ತೋಡುಗಳಂತಾಗಿ ಮನೆಗಳಿಗೆ ನೀರು ನುಗ್ಗಿ ಅಲ್ಲಿನ ಜನರು ಪರದಾಡುವಂತಾಗಿದೆ. ಇನ್ನು Udupi ಯಲ್ಲಿ ಮರವೊಂದು ನೆಲಕ್ಕೆ ಉರುಳಿದ್ದು ವಿದ್ಯುತ್ ಕಂಬಗಳು ಕೂಡ ಬಿದ್ದು ಸೇವೆಗೆ ಅಡ್ಡಿಯನ್ನ ಉಂಟು ಮಾಡಿದೆ. ಇನ್ನು ಉದ್ಯಾವರ ರಾಷ್ಟ್ರೀಯ ಹೆದ್ದಾರಿ ಮತ್ತೆ ಅಂಬಾಗಿಲು ರಾಷ್ಟ್ರೀಯ ಹೆದ್ದಾರಿಯ CNG pump ಬಳಿ ಇದೇ ರೀತಿಯ ಘಟನೆಗಳು ವರದಿಯಾಗಿದ್ದು ಅನೇಕ ಮರಗಳು ನೆಲಕ್ಕೆ ಉರುಳಿದೆ.
ನಮ್ಮ ಜೊತೆ ಈಗ ಇಲ್ಲಿನ ನಿವಾಸಿಗಳಿದ್ದಾರೆ, ಇವರನ್ನ ನಾನು ಮಾತಾಡಿಸ್ತೀನಿ. ಮೇಡಮ್, ತಮ್ಮ ಹೆಸರು?
ಸರೋಜಿನಿ.
ಮೇಡಮ್, ಈಗ ನಿಮಗೆ ಭಾರಿ ಕಷ್ಟ ಆಗ್ತಾ ಇದೆ ಈಗ ಮಳೆ ಬಂದು ನೀರು ಇಷ್ಟು ನುಗ್ಗಿರೋದ್ರಿಂದ. ಸೊ ಎಷ್ಟು ವರ್ಷಗಳಿಂದ ಈ ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇದ್ದೀರಾ ಇಲ್ಲಿ?
ಸಮಸ್ಯೆ ಅಂದರೆ ನಮಗೆ ತುಂಬ ವರ್ಷದಿಂದ ಸಮಸ್ಯೆ ಉಂಟು ಇಲ್ಲಿ. ಸಮಸ್ಯೆ ಅಂದರೆ ಈ ಸಲ ನಮಗೆ ಇಲ್ಲಿ ನೀರು ಪ್ರತಿ ವರ್ಷ ನೀರು ಪಾಸ್ ಆಗ್ತದೆ, ಇಲ್ಲಿ ನೀರು ಪಾಸ್ ಆಗ್ತದೆ. ನಮ್ಮದು ಮನೆ ಸರಿ ಇಲ್ಲ, ಇದು ಹಂಚಿ ಇದು ಇಟ್ಟಿಗೆದು ಗೋಡೆ ಮನೆಯದ್ದು, ನೀರು ಬಂದರೆ ಇದು. ಮತ್ತು ಇಲ್ಲಿ ಈಗ ಅವರು ಎಂತ ಮಾಡಿದ್ದಂತೆ, ಇಲ್ಲಿ ಅಲ್ಲಿ ಕಂಪೌಂಡ್ ವಾಲ್ ಮಾಡಿದ್ದಾರೆ. ನಾವು ನಮ್ಮ ಮನೆ ಕಟ್ಟುವಾಗ 2 ಫೀಟು ದಾರಿ ಬಿಟ್ಟೆ ಕಂಪೌಂಡ್ ವಾಲ್ ಮಾಡಿದ್ದೇವೆ. ಈ ಸಲ ಬಂದರೆ ಅವರು ಫುಲ್ ಬಂದ್ ಮಾಡಿದರು. ಅದಕ್ಕೆ ನಾವು ಸಮಸ್ಯೆ ಹೇಳಿದ್ದೆ, ಇಲ್ಲಿ ಅದು ಗೌರ್ಮೆಂಟಿದ್ದು ತೋಡು, ಅವರೇ ಬಂದಿದ್ದಾರೆ, ಸರ್ವೆ ಮಾಡುವವರೇ ಹೇಳಿದ್ದಾರೆ ಇದು ಗೌರ್ಮೆಂಟ್ ತೋಡು, ಇದು ಬಂದ್ ಮಾಡಲಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಇವರು ಫೋರ್ಜರ್ ಮಾಡಿ ಈಗ ಕಂಪೌಂಡ್ ವಾಲ್ ಮಾಡಿದ್ದಾರೆ. ಅದಕ್ಕೆ ನಾವೀಗ ಹೇಳುದಂದರೆ ನಮಗೆ ಅದು ಎಂತಾದರೂ ನೀರು ಸಮಸ್ಯೆ, ಅದಕ್ಕೆ ಪರಿಹಾರ ನೀವೇ ಮಾಡಬೇಕು. ಆದರೆ ತೋಡು ಅದು ಸಂಕತೆ ಇದು ಕಂಪೌಂಡ್ ವಾಲ್ ತೆಗೆದಾದರೆ ತೆಗಿಬೇಕು, ಇಲ್ಲದ್ರೆ ನಮಗೆ ತುಂಬಿಟ್ಟು ನೀರು ಪಾಸ್ ಆಗುವಾಗೆ ಮಾಡಿ. ನಾವು ನೋಡಿ ನೀರು ಅದು ಬಿಟ್ಟೆ ಮಾಡಿದ್ದೇವೆ, ಅವರು ಫೋರ್ಜರಿಯಲ್ಲಿ ಕಟ್ಟಿದ್ದಾರೆ. ಅದಕ್ಕೆ ನಾವು ಈಗ ಎಂತ ಮಾಡೋದಂತ ನಮಗೆ ಗೊತ್ತಿಲ್ಲ. ಈ ಸಲ ನೋಡಿ ನಮ್ಗೆ 10,000 ಖರ್ಚು ಮಾಡಿ ಈ ಸಲ ಅದು ಅವರು ಕಂಪೌಂಡ್ ವಾಲ್ ಮಾಡಿದ್ರಲ್ಲ, ಇಲ್ಲದ್ರೂ ಕೂಡ ಇಲ್ಲಿ ನೀರು ಪಾಸ್ ಆಗ್ತಿತ್ತು, ಆದರೆ ಸ್ವಲ್ಪ ಆಚೆ ಸೈಡ್ ಹೋಗ್ತಿತ್ತು, ಈಚೆ ಸ್ವಲ್ಪ ಈಚೆ ಸೈಡ್ ಹೋಗ್ತಿತ್ತು ನೀರು. ಈಗ ಅವರು ಕಂಪೌಂಡ್ ವಾಲ್ ಮಾಡಿದ್ದು, ನಾವು ಕಂಪೌಂಡ್ ವಾಲ್ ಮಾಡಿದ್ರಲ್ಲ ಅವರು, ಆಗ ಈಗ ಈ ಸಲ ನೀರು ಈಚೆಂದಲೇ ಹೋಗ್ತದೆ.
ನೀರು ಬಂದಾಗೆ ಎಲ್ಲ ಈಚಿಂದನೇ ಬರ್ತದೆ.
ಮತ್ತು ನಾವು ಈ ಸಲ ಅವರು ಕಂಪೌಂಡ್ ವಾಲ್ ಮಾಡಿದ್ರಲ್ಲ, ಅದಕ್ಕೆ ನಾವು 10,000 ಖರ್ಚು ಮಾಡಿ ಎಲ್ಲ ಮಣ್ಣು ಹಾಕಿದೆ. ಈಗ ಮೊನ್ನೆಲ್ಲ ಬೆಳಗ್ಗೆ ಎಲ್ಲ ರಾತ್ರಿ ಇಡೀ ನಾವು ಜಾಗರಣೆ, ಮಲಗಲಿಕ್ಕಿಲ್ಲ ನಮಗೆ. ಎಲ್ಲ ಅಂಗಳಕ್ಕೆ ನೀರು ಬಂದಿದೆ, ಅಲ್ಲಿ ಕೂಡ ನಮ್ಮದು ಮನೆಗೆ ಮೆಟ್ಲಿಗೆ ಬಂದಿದೆ ನೀರು. ನಾವು ಬೆಳಗ್ಗೆ ತನಕ ಕೂತೇ ದಿನ ಇದು ಮಾಡಿದ್ದು. ಈಗ ನಮಗೆ ಸಮಸ್ಯೆ ಅಂದರೆ ಅದೇ ಒಂದು ಸಮಸ್ಯೆ ನಮಗೆ. ಅದನ್ನೇ ನೀವು ಎಂತ ಮಾಡಿ ಕೊಡಬೇಕಂತ ಅದು ನಿಮಗೆ ಬಿಟ್ಟಿದ್ದು.
ಅದೊಂದು ಓಪನ್ ಮಾಡಿ ಕೊಟ್ಟರೆ ಸಾಕು ನಮಗೆ, ನೀರು ಹೋಗೋದಕ್ಕೊಂದು ಓಪನ್ ಮಾಡಿ ಕೊಡಬೇಕು ನಮಗೆ. ಓಪನ್ ಮಾಡಿ ಕೊಟ್ಟರೆ ಸಾಕು, ತೂಮು ಇಟ್ಟರು ಕೊಟ್ಟರು ಆಗ್ಬೋದು. ಮೊನ್ನೆ ಎಲ್ಲ ಇದಾಗಿ ಚಂಡಿ ನೀರೆಲ್ಲ ಇದಾಗಿ ಮನೆಯೆಲ್ಲ ನಮ್ಮದು ಹೋಗ್ತದೆ. ನಿನ್ನೆ ಮನೆ ಒಳಗೆ ಬರಲಿಕ್ಕೆ ಅಷ್ಟು ನೀರು ಬಂದಿದೆ. ನಾವು ಕೂತೇ ನಿನ್ನೆ ಬೆಳಿಗ್ಗೆ ತನಕ ಕೂತೇ ಇದ್ದದ್ದು ನಾವು, ಗಾಳಿ ಬರ್ತದೆ, ಹೆದರಿಕೆ ಆಗ್ತದೆ ನಮಗೆ.
ಪ್ರತಿ ವರ್ಷ ಕೂಡ ಹೀಗೇನೆ, ಈ ಸಲ ಹೊಸ್ತಲ್ಲ.
ಅದಕ್ಕೋಸ್ಕರ ನಮಗೆ ಇದಕ್ಕೊಂದು ಏನಾದರೂ ಗೌರ್ಮೆಂಟಿಂದ ಪಂಚಾಯತಿಂದ ಏನಾದರೂ ನಮಗೊಂದು ಸಮಸ್ಯೆ ನೀರು ಹೋಗೋದಕ್ಕೆ ಮಾಡಿಕೊಟ್ರೆ ಸಾಕು ನಮ್ಗೆ.
ಸಾಧಾರಣ ಈಗ ಒಂದು 3 ವರ್ಷದಿಂದ ಈಗ ನೀರು ಬರ್ತಾ ಉಂಟು. ನೀರು ಬಂದು ಮನೆ ಒಳಗೆಲ್ಲ ಸುಮಾರು ಇದಾಗಿದೆ. ಈಗ ಲಾಸ್ಟ್ ಟೈಮ್ ಒಂದು 3 ವರ್ಷ ಮುಂಚೆ ಮನೆ ಒಳಗೆ ಬಂದು 1 ಲಕ್ಷದ ರೂಪಾಯಿ ಅಷ್ಟೆಲ್ಲ ಹಾನಿಯಾಗಿದೆ. ಅದಕ್ಕೆ ಸಹ ಏನು ಪರಿಹಾರ ಸಿಕ್ಕಲಿಲ್ಲ. ಆದರೆ ಈಗ ಮತ್ತು ಈ ವರ್ಷ ಜಾಸ್ತಿ ಆಗಿದೆ. ಯಾಕಂದರೆ ಆ ಸೈಡೆಲ್ಲ ಮನೆಗಳೆಲ್ಲ ತುಂಬ ಹೈಟ್ ಆಗಲಿಕ್ಕೆ ಜಾಗ ಎಲ್ಲ ಹೈಟ್ ಮಾಡಿ ಮನೆ ಮಣ್ಣಾಕಿ ಹೈಟ್ ಮಾಡಿದ್ದಾರೆ. ಹಾಗಾಗಿ ಈ ಸೈಡ್ ನೀರು ಆ ಸೈಡ್ ಹೋಗ್ತಾ ಇಲ್ಲ. ಈ ಸೈಡ್ ತೋಡಿಂದಲೂ ಈ ಸೈಡ್ ಜಾಸ್ತಿ ಬರ್ತಾ ಉಂಟು. ಹಾಗಾಗಿ ಇಲ್ಲಿ ಮನೆಯಿಂದ ಒಳಗೇ ಬರ್ತಾ ಉಂಟು ನೀರು. ಅದಕ್ಕೆ ಏನು ಇದು ಮಾಡಿದರೂ ಇದಾಗಲಿಲ್ಲ. ಮೊನ್ನೆ ನಾವು DC ಹತ್ರ ಕಂಪ್ಲೇಂಟ್ ಕೊಟ್ಟದಕ್ಕೆ ಇಲ್ಲಿ ಓಪನ್ ಮಾಡಿ ಕೊಟ್ಟಿದ್ದಾರೆ ಜಸ್ಟ್ ನೀರು ಹೋಗಲಿಕ್ಕೆ. ಅದೇ ನೀರಿಗೆ ಆ ಪೈಪಲ್ಲೇ ವಾಪಸ್ ಫುಲ್ ಈ ಸೈಡ್ ಏರ್ತಾ ಉಂಟು ನೀರು. ಅದು ಏನು ಮಾಡಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಒಟ್ಟು ಇಲ್ಲಿ ಎಷ್ಟು ಮನೆಗಳಿದೆ ಸರ್ ಈ ಭಾಗದಲ್ಲಿ?
ಸಾಧಾರಣ ಇಲ್ಲೊಂದು 10 ಮನೆ ಮೇಲೆ ಉಂಟು. ಮೊನ್ನೆ ತನಕ ಇಲ್ಲಿ ನೀರು ನಿಂತು ಸ್ಮೆಲ್ ತುಂಬ ಬರ್ತಾಯಿತ್ತು. ಅದನ್ನು ಮೊನ್ನೆ ಅವರು DC ಬಂದು ಅಲ್ಲಿ ಇಲ್ಲಿ ಮತ್ತು ಅಲ್ಲಿ ನೀರು ಓಪನ್ ಮಾಡಿ ಕೊಟ್ಟರು, ಅದು ನೀರು ಹೋಯಿತು. ಪುನಃ ಈಗೇನಾಯಿತು, ತೋಡು ಫುಲ್ಲಾಗಿ ಈ ಸೈಡ್ ಏರಲಿಕ್ಕೆ ಶುರುವಾಗಿದೆ. ಈಗ ನೀರು ಈ ಸೈಡ್ ಹೋಗಲಿಕ್ಕೆ ಜಾಗ ಇಲ್ಲ. ಹಾಗಾಗಿ ಇಲ್ಲೇ ಮಧ್ಯದಲ್ಲಿ ನಿಂತು ಈಗ ಸಾಧಾರಣ 10 ಮನೆಗಳಿಗೆ ಉಪದ್ರ ಆಗ್ತಾ ಉಂಟು. ಇದಕ್ಕೆ ಸೊಲ್ಯೂಷನ್ ಏನು ಅಂತ ಗೊತ್ತಿಲ್ಲ ನಮಗೆ.
ಒಂದು ವೇಳೆ ಈಗ ಮಳೆ ಕಡಿಮೆ ಆದ್ರೆ ನೀರೆಲ್ಲ ಕಡಿಮೆ ಆಗ್ತದೆ, ಬಟ್ ಈಗ ಕಂಟಿನ್ಯೂಸ್ ಮಳೆ ಇದ್ರೆ ಸಾಕಷ್ಟು ತೊಂದರೆಗಳನ್ನ ನೀವು ಅನುಭವಿಸ್ತೀರಿ. ಸೊ ವೀಕ್ಷಕರು, ಇವ್ರು ಈಗಾಗಲೇ ಹೇಳ್ತಾ ಇದ್ರು ಇಲ್ಲಿ ಅನೇಕ ಮನೆಗಳಿದೆ, ನಮ್ಗೆ ತುಂಬಾ ಕಷ್ಟ ಆಗ್ತದೆ, ಇದಕ್ಕೊಂದು ಸೊಲ್ಯೂಷನ್ ಸಿಕ್ಕಿಲ್ಲ ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ಮತ್ತೆ ನೀವು ಯಾರ ಹತ್ರ ಮಾತಾಡಿದ್ದೀರಿ ಸರ್, ನಮ್ಗೆ ಇಲ್ಲಿ ತೊಂದರೆ ಆಗ್ತಾ ಉಂಟು ಅಂತ?
ನಾವಿಲ್ಲಿ ವಾರ್ಡ್ ಮೆಂಬರ್ ಅವರು ಹರೀಶ್ ರಾಮ್ ಅವ್ರ ಹತ್ರ ಸಹ ಹೇಳಿದ್ದೇವೆ, DCಗೆ ಸಹ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಮತ್ತು ಮುನ್ಸಿಪಾಲ್ಟಿ ಅವರಿಗೂ ಹೇಳಿದ್ದೇವೆ, ಎಲ್ಲರಿಗೂ ಹೇಳಿದ್ದೇವೆ. ಬಂದು ನೋಡಿ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಅಷ್ಟೇ. ಮತ್ತು ಏನು ಇದು ಆಗಲಿಲ್ಲ. ಆ ಸೈಡ್ ಅಂದರೆ ಆ ಜಾಗದವರು ಆಚೆ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ತೋಡಿನಲ್ಲಿ ಸ್ವಲ್ಪ ಹೈಟ್ ಮಾಡಿ ಸ್ವಲ್ಪ ಕೆಳಗಡೆ ಮಣ್ಣು ಗಿಣ್ಣೆಲ್ಲ ತೆಗೆದು ಏನಾದ್ರು ವ್ಯವಸ್ಥೆ ಮಾಡಿ ಕೊಡಬೇಕು ಅಷ್ಟೇ.
ಓಕೆ ವೀಕ್ಷಕರೇ, ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ, ಅವರನ್ನ ಮಾತನಾಡಿಸುವಂತ ಪ್ರಯತ್ನ ನಾನು ಮಾಡ್ತೇನೆ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ನಟೇಶನ್ ಅಂತೇಳಿ. ನಾವು ಇಲ್ಲಿ ಮನೆ ಕಟ್ಟಿ 22 ವರ್ಷ ಆಯ್ತು ಮೇಡಮ್. ನಾವು 22 ವರ್ಷದಲ್ಲಿ ಆವಾಗ ಫಸ್ಟ್ ನಾವು ಕಟ್ಟಿದ್ದಿಲ್ಲಿ. ಅದ ನಂತರ ಇಷ್ಟೆಲ್ಲ ಮನೆ ಆಗಿದೆ. ಆವಾಗ ಕಟ್ಟುವಾಗ ನಮಗೆ ಇಷ್ಟು ನೀರು ನಿಲ್ತದೆ ನಮ್ಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಇಷ್ಟು ನೀರು ಈಗ ಎಂದಂದರೆ ಒಂದು 5 ವರ್ಷದಿಂದಾಗಿ ಈ ಥರ ಇಟ್ಟಿಗೆ ಈ ಥರ ನೀರು ಬರಲಿಕ್ಕೆ ಶುರುವಾಗಿದೆ. ಅದು ಕಾರಣ ಏನಂದರೆ ಇಲ್ಲಿ ತೋಡು ಯಾರು ಕ್ಲೀನ್ ಮಾಡಲಿಕ್ಕೆ ನಾವು ಇದು ಮುನ್ಸಿಪಾಲ್ಟಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಆದರೆ ಅವರು ಒಂದು ಇದು ಮಾಡ್ತಾ ಇದು ರಿಕ್ವೆಸ್ಟ್ ಮಾಡಿದರು, ಒಂದು ಅದು ಮಾಡಬೇಕಂದ್ರೆ ಒಂದು ಇದು ಯಾರು ಬರಲಿಲ್ಲ. ನಾವು ಎಷ್ಟೇ ಎಲ್ಲ ಮಾಡಿದ್ದೇವೆ, ನಾವು ಬರಲಿಲ್ಲ. ಮತ್ತು ಮೊನ್ನೆ ಈಗ ಒಂದು ಹೊಸದಾಗಿ ಜಯಲಕ್ಷ್ಮಿ ಅಂಗಡಿಯವರು ಓಪನ್ ಮಾಡಿದ್ದಾರೆ. ಅವರಲ್ಲಿ ಬಿಲ್ಡಿಂಗ್ ಕಟ್ಟುವಾಗಲೇ ಯಾವ ಥರ ಒಂದು ಕೆಳಗಡೆ ನಾವು ಒಂದು ಸಲ ಮಾತಾಡಿದ್ವಿ ನಾವು. ಅವರೀಗ ಒಂದು ಒಂದು ರಸ್ತೆ ಅಡಿಗಡೆ ನೀರು ಹೋಗಲಿಕ್ಕೆ ಏನಾದ್ರು ಒಂದು ದಾರಿ ತೋರಿಸಿ ಮಾಡಬೇಕಲ್ವ, ಅದು ಮಾಡಲಿಲ್ಲ. ಅದು ಈಗ ಈ ವರ್ಷದಲ್ಲಿ ಜಾಸ್ತಿ ಬರಲಿಕ್ಕೆ ಕಾರಣ ಏನಂದರೆ ಅವರು ಅಲ್ಲಿ ಕಟ್ಟಿ ಆದ್ರ ಮೇಲೆ ಇದು ಇಷ್ಟು ನೀರು ಈ ಕಡೆ ಬರಲಿಕ್ಕೆ ಶುರುವಾಗಿದೆ. ಮೊದಲು ಇಷ್ಟು ನೀರು ನಿಲ್ಲಿಲ್ಲ ಮೇಡಮ್ ಆ್ಯಕ್ಚುಲಿ. ಈಗ ಮಳೆ ಬರ್ತಾ ಇರುವಾಗಲೇ ನಿನ್ನೆ ಮೊನ್ನೆ ಎಲ್ಲ ಸುಮಾರು ನೀರು ಇಲ್ಲಿ ನಮ್ಮ ಮನೆ ಒಳಗೆ ಬರಲಿಕ್ಕೆ ಶುರುವಾಯಿತು. ಹಾಗೆ ಯಾಕೆಂದರೆ ಕಾರಣ ನೋಡುವಾಗ ಎಲ್ಲ ಫುಲ್ಲು ಬಂದ್ ಮಾಡಿದಾರಲ್ಲ, ಅದಕ್ಕೆ ಏನಾದ್ರು ಒಂದು ಸೊಲ್ಯೂಷನ್ ಬೇಕಲ್ಲ, ಅದು ಯಾರು ಮುಂದೆ ಬರಲಿಲ್ಲ. ನಮ್ಮ ಇಲ್ಲಿ ಗಣೇಶರಂತ ಒಬ್ಬರು ಇದ್ದಾರೆ, ಅವರು ಮೇಯ್ನ್ ಅಂದರೆ ಅವರೆಲ್ಲ ಹೇಳಿ ನಾವೆಲ್ಲ ಪಕ್ಕದ ಮಾತಾಡಿ ಇಲ್ಲಿ ಪಕ್ಕದ ಪ್ರಸಾದ್ ಅಂತ ಇದ್ದಾರೆ ಅವರು ಕೂಡ ನಮ್ಮ ಒಟ್ಟಿಗೆ ಬಂದು ಮುನ್ಸಿಪಾಲ್ಟಿ ಕಮಿಷನರಿಗೆ ನಾವೆಲ್ಲ ಇದು ಕೊಟ್ಟು ಬಂದೆವು, ನಾವು ಮನೆ ಕೊಟ್ಟು ಬಂದೆವು. ನಾವು ಕೊಟ್ಟಾದ ನಂತರ ನಿನ್ನೆ ಬಂದು ನಮಗೆ ನೀರು ನೋಡಿ ನೋಡಿ ಸರ್, ಮಳೆ ಬರದೇ ಇಷ್ಟು ನೀರು ಮನೆಗಳ ಒಳಗಡೆ ಹೋಗ್ತಾ ಉಂಟು, ಇದಕ್ಕೆ ಏನಾದ್ರು ಒಂದು ನೀವು ಒಂದು ದಾರಿ ತೋರಿಸಿ ಅಂತ ಹೇಳಿದೆವು ನಾವು. ರಿಕ್ವೆಸ್ಟ್ ಮಾಡಿ ಕೇಳಿದ್ದಕ್ಕೆ ಮಂಗಳವಾರ ದಿವಸ ಬಂದಿದ್ದರು ಕಮಿಷನರ್, ಡೈರೆಕ್ಟ್ ಬಂದಿರೋರು. ಬಂದು ಒಂದು ಇಲ್ಲಿ ಒಂದು ಓಪನ್ ಮಾಡಿ ಕೊಟ್ಟಿದ್ದರು ಅಷ್ಟೇ. ಆದರೆ ಅಷ್ಟು ಓಪನ್ ಮಾಡಿದ್ರು ಸಹ ಈಗ ನಿನ್ನೆ ಒಂದು ರಾತ್ರಿ ಒಂದು ದಿವಸ ಮಳೆಯಲ್ಲಿ ನೋಡಿ ಮನೆ ಒಳಗೆ ನೀರು ಅಷ್ಟು ಹೋಗಿದ್ರೆ ನಾವು ಮತ್ತೆ ಹೇಗೆ ವಾಸ ಮಾಡೋದು, ನೀವು ಹೇಳಿ ಮೇಡಮ್.
ಎಷ್ಟು ಜನ ಇದ್ದೀರಿ ಸರ್ ನಿಮ್ಮ ಮನೆಯಲ್ಲಿ?
ಈಗ ನಮ್ಮ ಮನೆ ನಮ್ಮ ಫ್ಯಾಮಿಲಿ 4 ಜನ ಇದ್ದೇವೆ ನಾವು. ಬಾಡಿಗೆ ಮನೆಯಲ್ಲಿ ಒಂದು 6 ಜನ ಇದ್ದಾರೆ. ಮತ್ತು ಪಕ್ಕದ ಮನೆ ನಮ್ಮ ಮಾವನ ಮನೆ ಎಲ್ಲ ಒಟ್ಟಿಗಿದ್ದಾರೆ ಅಲ್ಲಿ. ಅವರಿಗೆ ಕೂಡ ಇಷ್ಟೇ ಸಮಸ್ಯೆ. ಈಗ ಆ ಥರ ಸಮಸ್ಯೆ ಇದ್ದಿದ್ದರೆ ನಮಗೆ ಏನಾರು ಒಂದು ದಾರಿ ತೋರಿಸ್ಬೇಕಲ್ಲ ಮೇಡಮ್. ಆ ದಾರಿ ತೋರಿಸ್ತಾ ಇದ್ದರೆ ನಾವು ಎಂತ ಮಾಡೋದು?
ನಾವೆಲ್ಲ ಹೇಳಿ ಆಯ್ತು, ನಾವು ರಿಕ್ವೆಸ್ಟ್ ಮಾಡಿ ಕೇಳಿ ಆಯಿತು. ಅವರು ಹೇಳಿದರೆ ಇದು ಗದ್ದೆಯಲ್ಲಿ ನೀವು ಮನೆ ಕಟ್ಟಿದೆ ಅಂತ ಹೇಳಿದ್ರೆ ಮತ್ತೆ ಮಧ್ಯೆ ನಾವು ಫಸ್ಟ್ ನಮ್ಗೆ ಎಂದು ಗೊತ್ತಾಗ್ತದೆ ನಮಗೆ.
ನೀವು 20 ವರ್ಷಗಳ ಹಿಂದೆನೇ ಇಲ್ಲಿ ಮನೆ ಕಟ್ಟಿದ್ರೆ ಆವಾಗ 22.
ಹಿಂದೆ 22 ವರ್ಷ ಆಯಿತು, ಫಸ್ಟ್ ನಾವೇ ಕಟ್ಟಿದ್ದು, ನಾವೇ ಫಸ್ಟ್ ಕಟ್ಟಿದ್ದೇವೆ ನಾವು. ಅದು ಆದ ನಂತರ ಮತ್ತೆ ಎಲ್ಲ ಇಷ್ಟೆಲ್ಲ ಮನೆ ಆಗಿತ್ತು. ಆದರೆ ಇಷ್ಟು ನೀರು ನಿಲ್ಲುವಾಗ ನಮ್ಗೆ ಗೊತ್ತಾಗಲಿಲ್ಲ ಮೇಡಮ್. ಎಷ್ಟು ನೀರು ನಿಂತು ಗೊತ್ತಾಗಿದ್ರೆ ನಾವು ಸ್ವಲ್ಪ ಮನೆ ಎತ್ತರ ಮಾಡಿ ಮಾಡಿಸ್ಬೋದಿತ್ತು. ಈಗ ನಮಗೆ ಬೇರೆ ದಾರಿ ಇಲ್ಲ ಈಗ. ಅದಕ್ಕೆ ಏನಾದರೂ ಒಂದು ಗೌರ್ಮೆಂಟಿಂದ ಏನಾದ್ರು ಒಂದು ದಾರಿ ತೋರಿಸೋ ಮಾತ್ರ ಆಗ್ತದೆ.
ಹಾಗೆ ಇನ್ನು ಮಳೆ ನಿರಂತರವಾಗಿ ಬರ್ತಾ ಇದ್ರೆ ಮನೆ ಒಳಗಡೆ ನೀರು ಹೋಗುವಂತ ಚಾನ್ಸಸ್.
ಹೌದು, ಇದೇ ಥರ ಆಗ್ತದೆ, ಸೇಮ್ ಮನೆ ಹೋಗ್ತದೆ, ಅದರಲ್ಲಿ ಏನು ಮಿಸ್ ಇಲ್ಲ. ಕರೆಕ್ಟ್ ನಿನ್ನೆ ಬಂದ ಮಳೆ ಬಂದರೆ ಡೈಲಿ ಬರ್ತಾನೆ ಇಟ್ಟಿವಿ, ಅದೇ ಥರ ಬಂದರೆ ಡೈಲಿ ನೀರು ಹೋಗ್ತದೆ. ಎಷ್ಟು ಸಾಮಾನು ಹಾಳಾಗ್ತದೆ. ಈಗ ಬಾಡಿಗೆ ಮನೆ ಇದ್ದವ್ರಿಗೆ ಲಕ್ಷಗಟ್ಟಲೆ ವೇಸ್ಟ್ ಆಗ್ತಲ್ಲ ಮೇಡಮ್, ಅವರಿಗೆ ಬೇಜಾರಾಗೋದಿಲ್ಲ. ನೆಕ್ಸ್ಟ್ ನಾವು ಎಂತ ಮಾಡೋದು ಅಂತ ನೀವು ಒಂದು ಇದು ಮಾಡಿ ಕೊಡಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿನ ಸ್ಥಳೀಯರು ಯಾವ ರೀತಿಯಾದಂತಹ ಸಮಸ್ಯೆಯನ್ನ ಮಳೆಗಾಲದಲ್ಲಿ ಅನುಭವಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಹೇಳಿದ್ರು. ಸೊ ಈಗಾಗಲೇ ಅನೇಕ ಮನೆಗಳಿಗೆ ಇಲ್ಲಿ ಸಮಸ್ಯೆ ಆಗ್ತಾ ಇದೆ. ಇನ್ನು ನಿರಂತರವಾಗಿ ಮಳೆ ಬಂದ್ರೆ ಮನೆ ಒಳಗೆ ಕೂಡ ನೀರು ಹೋಗುವಂತ ಚಾನ್ಸಸ್ ಇರ್ತದೆ. ಒಂದೊಂದು ಮನೆಯಲ್ಲಿ ತುಂಬಾ ಜನರಿರ್ತಾರೆ. ಇವರು ಹೇಳಿದ ಹಾಗೆ ನಮ್ಮ ಪಕ್ಕದಲ್ಲಿಯೂ ಕೂಡ ಮನೆ ಇದೆ, ಬಾಡಿಗೆ ಮನೆಯನ್ನ ಕೊಟ್ಟಿದ್ದೇವೆ. ಸೊ ಅವರು ಇಲ್ಲಿ ಬಾಡಿಗೆ ಬಂದವರು ಏನು ಹೇಳ್ತಾರೆ, ಸೊ ನಾವ್ ಯಾಕೆ ಇಲ್ಲಿ ಬಂದಿದ್ವಿಯಪ್ಪ ಬಾಡಿಗೆಗೆ, ಇಲ್ಲಿ ಮಳೆಗಾಲದಲ್ಲಿ ನಮ್ಗೆ ಒಂದು ಚೂರು ನೆಮ್ಮದಿನೇ ಇಲ್ಲ, ಯಾವಾಗ್ಲೂ ನೀರು ನಿಲ್ತದೆ. ಸೊ ಇಂಥ ಸಮಸ್ಯೆಗಳ ಬಗ್ಗೆ ನಾವು ಅವ್ರ ಹತ್ರ ಕೇಳಬೇಕಾಗ್ತದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಸೊ ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಪಟ್ಟವರು ಗಮನ ಹರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.